ದಿನ ಹೋದಾಗೆ ಹೊಸ ಹೊಸ ಕಾನೂನುಗಳು ಇಲ್ಲಿ ಒಂದು ಸ್ಟಿಕ್ಕರ್ ನೋಡ್ತಾ ಇದ್ದೀರಿ ಈ ಸ್ಟಿಕ್ಕರ್ ನಿಮ್ಮ ಮನೆಗೂ ಕೂಡ ಬಂದಿದೆ ನಿಮ್ಮ ಮನೆ ಗೋಡೆ ಮೇಲೆ ಕೂಡ ಅಂಟಿಸ್ತಾರೆ ಇವತ್ತು ಬಾರದಿದ್ದರೆ ನಾಳೆ ಬಂದೇ ಬರ್ತದೆ ಇವತ್ತಿನ ವಿಡಿಯೋದಲ್ಲಿ ಈ ಸ್ಟಿಕ್ಕರ್ನ ಬಗ್ಗೆ ಒಂದು ಮಾಹಿತಿ ಸ್ನೇಹಿತರೆ ಮಾತ್ರ ಇಲ್ಲ ನಮಸ್ಕಾರ ನಾನು ನಿಮ್ಮ ಅಶ್ವಿನ್ ನೀವು ನೋಡ್ತಾ ಇದ್ದೀರಾ ಮಣಿಕಿ ಮಿತ್ರ ಬ್ಲಾಗ್ಸ್ ಯೂಟ್ಯೂಬ್ ಚಾನಲ್ ಹಾಗೂ ಫೇಸ್ಬುಕ್ ಚಾನಲ್ ಇವತ್ತಿನ ಹೊಸ ವಿಡಿಯೋಗೆ ನಿಮ್ಗೆಲ್ಲರಿಗೂ ಆತ್ಮೀಯ ತಂದ ಸ್ವಾಗತ ಸ್ನೇಹಿತರೆ ಇವತ್ತು ನಮ್ಮ ಮನೆಗೆ ಅಂದ್ರೆ ತಿಂಗಳ ತಿಂಗಳು ಕರೆಂಟಿನ ಲೆಕ್ಕಾಚಾರ ಬಿಲ್ ತೆಗಿತಾರಲ್ವ ಅವರು ಮೀಟರ್ ರೀಡರ್ ನಮ್ಮ ಮನೆಗೆ ಬಂದರು ಬಂದು ಒಂದು ಸ್ಟಿಕ್ಕರ್ ಗೋಡೆಯಲ್ಲಿ ಅಂಟಿಸಿದರು ಪ್ರತಿಯೊಬ್ಬರ ಮನೆಗೂ ಬರ್ತಾರೆ ಸ್ಟಿಕ್ಕರ್ ಅಂಟಿಸ್ತಾರೆ ಇದರ ಬಗ್ಗೆ ಮಾಹಿತಿ ಏನು ಅಂತ ಎಲ್ಲರ ತಲೆಯಲ್ಲಿ ಕೂಡ ಒಂದು ಪ್ರಶ್ನೆ ಇರ್ಬೋದು ನನಗೂ ಕೂಡ ಒಮ್ಮೆ ಗಡಿಬಿಡಿ ಆಯಿತು ಎಂತ ಸಂಗತಿ ಎಂತ ಸ್ಟಿಕ್ಕರ್ ಅಂಟಿಸ್ತಾ ಇದ್ದಾರೆ ಗೋಡೆ ಮೇಲೆ ಯಾರ ಮನೆಗೆಲ್ಲ ಕರೆಂಟ್ ಉಂಟು ಕರೆಂಟ್ ಇದ್ದವರಿಗೆಲ್ಲ ಅದೊಂದು ಸ್ಟಿಕ್ಕರ್ ಅಂಟಿಸ್ತಾರೆ ಗೋಡೆ ಮೇಲೆ ಅಂತ ನನಗೆ ತಲೆ ಬಿಸಿ ಆಯ್ತು ಇದೆಂತ ಹೊಸ ವಿಷಯ ಅಂತ ಸೊ ಅವ್ರ ಹತ್ರ ಕೇಳಿದೆ ಅದು ಜಾತಿ ಗಣತಿಯ ಸ್ಟಿಕ್ಕರ್ ಅಂತ ಹೇಳಿದರು ಸೊ ಅದು ಎಂತ ಅಂತ ಕಂಪ್ಲೀಟ್ ಆಗಿ ಅವ್ರ ಹತ್ರನೇ ನಾವು ಮಾಹಿತಿ ಪಡ್ಕೊಂಡು ಬರುವ ಸ್ನೇಹಿತರೆ ಬನ್ನಿ ಸರ್ ನಮಸ್ತೆ ನಮಸ್ತೆ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗದ ಆಯೋಗ ಬೆಂಗಳೂರು ಅಂತ ಒಂದು ಸ್ಟಿಕ್ಕರ್ ಹಾಕಿದಿರಿ ಅದು ಎಂತ ಸರ್ ಅದು ಜಾತಿ ಗಣತಿ ಅಂತ ಕರ್ನಾಟಕ ಸರ್ಕಾರ ಮಾಡಿಸುವಂತದ್ದು ಅಂದ್ರೆ ಬಿಲ್ಲಿಗೆ ಬಂದಿದ್ದೀರಿ ಈಗ ರೀಡಿಂಗ್ ಈಗ ರೀಡಿಂಗ್ ಬರುವಾಗ ಅದು ನಿಮ್ಮ ಹತ್ರ ಕೊಟ್ಟದ ರೀಡಿಂಗಿಗೆ ಬರುವಾಗ ಅಂದ್ರೆ ಎಲ್ಲ ಮನೆಗಳಿಗೂ ಕರೆಂಟ್ ಉಂಟಂತ ಲೆಕ್ಕ ಕರ್ನಾಟಕ ಪ್ರಕಾರ ಹಾಗಾಗಿ ಮನೆಗಳಿಗೂ ಆರ್ ಆರ್ ನಂಬರ್ ಇರ್ತದೆ ಅಲ್ಲ ಈ ಆರ್ ಆರ್ ನಂಬರ್ ಹಾಕಿದಾಗ ನಿಮ್ಮ ಮನೆಗೆ ಬಂದಾಗ ಈ ನಂಬರ್ ಅನ್ನ ಹಾಕಿದಾಗ ಮೀಟರ್ ನಂಬರ್ನ ಹಾಕಿದಾಗ ಹಾಕಿದಾಗ ಈ ಮನೆಯ ಲೊಕೇಶನ್ ಹೋಗ್ತದೆ ಅದು ಅದಕ್ಕೆ ಒಂದು ಇದು ಮಾಡಿದ್ದಾರೆ ಅವರು ಆಪ್ ಅವರಿಗೆ ಅಲ್ಲಿಗೆ ಹೋಗ್ತದೆ ಆ ಆಪ್ ನಿಂದ ಅದು ಮತ್ತೆ ಯಾರು ಸಮೀಕ್ಷೆಗೆ ಬರ್ತಾರ ಅವರಿಗೆ ದಾರಿ ತೋರಿಸುವಂತ ಒಂದು ಯೋಜನೆ ಇದೆ ಅಂದ್ರೆ ಅದು ಯಾವ್ದು ಆಪ್ ಯಾರಿಗೆ ಲೊಕೇಶನ್ ಆಗುದು ಅದು ಕರ್ನಾಟಕ ಸರ್ಕಾರದ ಒಂದು ಟೋಟಲ್ ಆಗಿ ಅವರದು ಒಂದು ಕರ್ನಾಟಕಕ್ಕೆ ಉಂಟು ಇದು ಹೌದು ಈಗ ನೀವು ಇದು ಸ್ಟಿಕರ್ ಅದರಲ್ಲಿ ಒಂದು ನಂಬರ್ ಹಾಕಿ ಒಂದು ಸ್ಟಿಕ್ಕರ್ ಹಾಕಿದಿರಿ ಹೌದು ಆ ನಂಬರ್ ಎಂತದು ಯು ಹೆಚ್ ಐಡಿ ಅದು ಇದು ಲೊಕೇಶನ್ ನಂಬರ್ ಆ ಅಲ್ಲಿ ಮನೆ ದಾರಿ ನಮ್ಮ ಮನೆಯಲ್ಲಿ ಕರೆಂಟ್ ಉಂಟು ನಮ್ಮ ಮನೆಗೆ ದಾರಿ ಅಂತೇಳಿ ಅದೊಂದು ಕನೆಕ್ಷನ್ ಹೌದು ಈ ಮನೆಯ ಕನೆಕ್ಷನ್ ನ ದಾರಿ ಇದು ಈಗ ನಾವು ಗೂಗಲ್ ಮ್ಯಾಪ್ ಅಲ್ಲಿ ಹುಡುಕುವಾಗ ಇದು ಬರ್ತದೆ ಬರ್ತದೆ ಹುಡುಕ್ಬೇಕು ಏನು ಹುಡುಕ್ ಈಗ ನಿಮಗೆ ಬರುವುದಿಲ್ಲ ಅದು ಯಾರು ಈಗ ಟೀಚರ್ನವರಿಗೂ ಕೊಡ್ತಾರೋ ಗೊತ್ತಿಲ್ಲ ಸಮೀಕ್ಷೆ ಟೀಚರ್ ಶಾಲೆ ಟೀಚರ್ ಟೀಚರ್ ಅವರು ಇನ್ನೂ ರಜೆ ಸಿಗ್ತದಲ್ಲ ಅವಾಗ ಅವರಿಗೆ ಕೊಡ್ಲಿಕ್ಕೂ ಸಾಕು ಯಾರಿಗೆ ಹೌದು ಕಾನಿಷ್ಟು ಮಾಡಿದ್ರಲ್ಲ ಅದು ಕೆಲವರದು ಬಾಕಿ ಆಗಿದೆ ಅಂತ ಆದ ಕಾರಣ ಇದು ಅದ್ರ ಉದ್ದೇಶ ಏನು ಉದ್ದೇಶ ಅಂದ್ರೆ ಯಾವ ಮನೆಗೂ ಜನಗಣತಿ ಬಾಕಿ ಆಗ್ಬಾರ್ದು ಯಾರ್ದು ಜನಗಣತಿರೋದು ಯಾವ ಯಾವ ಜಾತಿಯವರು ಎಷ್ಟು ಇದ್ದಾರೆ ಎಲ್ಲ ಲೆಕ್ಕಾಚಾರ ಸಿಗ್ತದೆ ನೋಡಿದಾರೆ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ ಜನ ಇದ್ದಾರೆ ಯಾವ ಕಾಸ್ಟ್ ಗೆ ಸೇರಿದವರು ಮೊದಲೆಲ್ಲ ಡೋರ್ ನಂಬರ್ ಅಂತ ಹಾಕಿದ್ರು ಮೀಟರಿಗೆ ಬಂದು ಮೀಟರ್ಗೆ ಒಂದು ನಂಬರ್ ಏನಾದ್ರು ಉಂಟಾ ಸರ್ ಸಮಸ್ಯೆ ಏನಿಲ್ಲ ಅಂದ್ರೆ ಕರೆಂಟ್ ಎಲ್ಲ ಮನೆಗ ಉಂಟಲ್ವಾ ಆದ ಕಾರಣ ಈ ಎಲ್ಲ ಮನೆಗೆ ಇರುವ ಕಾರಣ ಯಾರ ಮನೆಯು ಇದರಿಂದ ಬಾಕಿ ಆಗಿ ಹೋಗುದಿಲ್ಲ ಈ ಜನಗಣತಿಯಿಂದ ಜಾತಿ ಗಣತಿಯಿಂದ ಬಿಟ್ಟು ಹೋಗೋದಿಲ್ಲ ಅಂತ ಮೊದಲ ಜಾತಿಗಣತಿಗೆ ಯಾವತರ ಅವರು ಟೀಚರ್ಸ್ ನವರು ಬರ್ತಾ ಇದ್ರಲ್ವಾ ಕೆಲವೊಂದು ಒಂದು ಎಲ್ಲ ಇದ್ದ ಮನೆಗಳಿಗೆ ಆಗ ಇವರು ಇದನ್ನು ಯಾವ್ದು ವೋಟರ್ ಲಿಸ್ಟ್ ನೋಡಿ ಬರ್ದು ಇದ್ರು ಇವಾಗ ಹಾಗೆ ಆಗುದಿಲ್ಲ ಆ ಲೊಕೇಶನಿಗೆ ಹೋಗಿ ಅವ್ರು ಬರಬೇಕು ಮೊದಲೆಲ್ಲ ಬಾಕಿ ಆಗ್ತಿತ್ತು ಬಾಕಿ ಬಾಕಿ ಈಗ ಎನ್ನುವಂತ ಉದ್ದೇಶ ಇದು ಡಿಜಿಟಲೀಕರಣ ಡಿಜಿಟಲೀಕರಣ ಈಗ ಈಗ ಬಂದ್ರೆ ಮಾತ್ರ ನಿಮ್ಮ ಮನೆಯ ಇದಾಗದು ಜಾತಿ ಗಣತಿ ಆಗ್ಲಿ ಅಥವಾ ಜನಗಣತಿ ಆಗ್ಲಿ ಈಗ ಕೆಲವು ಮನೆಯಲ್ಲಿ ಕರೆಂಟ್ ಇರುವುದಿಲ್ಲ ಕರೆಂಟ್ ಇಲ್ಲ ಅದಕ್ಕೆ ಆರ್ ನಂಬರ್ ಇಲ್ಲ ಅಂತ ಹೇಳಿ ಲೊಕೇಶನ್ ಕೊಡ್ಬೇಕು ಮೀಟರ್ ನಂಬರ್ ಇಲ್ಲ ಅಂತ ಅಂತ ನಂಬರ್ಗಳು ಕಡಿಮೆ ಇರ್ಬೋದು ನಮ್ಮ ಗ್ರಾಮದಲ್ಲಿ ಒಂದು ಹತ್ತು ಮನೆಗಳು ಇರಬಹುದು ವ್ಯವಸ್ಥೆಗಳಂದ್ರೆ ನಾವು ಆ ಮನೆಗಸ ಹೋಗ್ಬೇಕು ಹೋಗಿ ಈ ಮನೆಗೆ ಕರೆಂಟ್ ಇಲ್ಲ ಅಂತ ಹೇಳಿ ಬರೆಯುವಾಗ ಅದರಲ್ಲಿ ಬೇರೆ ನಂಬರ್ ಬರ್ತದೆ ಕನಿಷ್ ಮರಿಗೆ ಇದು ಮನೆ ಮನೆಯ ಟೀಚರ್ನವರು ಭೇಟಿ ಕೊಡುವಾಗ ಅಲ್ಲಿಗೆ ಕೂಡ ಹೋಗ್ತಾರೆ ಅಲ್ಲಿಗೆ ಕೂಡ ಹೋಗ್ತಾರೆ ನಾವು ಅಲ್ಲಿಗೆ ಕೂಡ ಸ್ಟಿಕ್ಕರ್ ಹಾಕ್ಬೇಕು ಸ್ಟಿಕ್ಕರ್ ಸ್ಟಿಕರ್ ಹಾಕ್ತೀರಿ ಸ್ಟಿಕರ್ ಅದು ಹೇಗೆ ಅದರಲ್ಲಿ ಕ್ಯೂ ಆರ್ ಕೋಡ್ ಉಂಟು ಅದು ಕ್ಯೂ ಆರ್ ಕೋಡ್ ಉಂಟಲ್ಲ ಕ್ಯೂ ಆರ್ ಕೋಡ್ ನಿಮಗೆ ಓದ್ಲಿಕ್ಕೆ ಅದು ಏನು ವಿಷಯ ಅಂತ ಕ್ಯೂ ಆರ್ ಕೋಡ್ ಅಲ್ಲಿ ನೀವು ಸ್ಕ್ಯಾನ್ ಮಾಡುವಾಗ ಅದರ ವಿಷಯಗಳು ಬರ್ತದೆ ಬರ್ತದೆ ಏನು ಅಂತ ಅದು ನೋಡಿ ಇದು ಯು ಎಚ್ ಐ ಡಿ ಅಂತ ಹೇಳಿ ನಿಮ್ಮ ಲೊಕೇಶನ್ ಕೋಡ್ ನಿಮ್ಮ ಮನೆಗೆ ದಾರಿ ಆ ಕೋರ್ಡ್ ಟೀಚರ್ ನ ಅವರಿಗೆ ಸಿಕ್ಕಿದ್ರೆ ಸಾಕು. ಅದು ಸಿಗ್ತದೆ ಅದು ಅವರು ಯಾವುದೋ ಒಂದು ಆಪ್ ನಿಂದ ಅವರಿಗೆ ಹೋಗುವ ಮಾಡ್ತಾರೆ. ಹಾಗಾದ್ರೆ ಮೀಟರ್ ಇಲ್ಲದಿದ್ರೂ ತೊಂದ್ರೆ ತೊಂದರೆ ಇಲ್ಲ ಅದಿದ್ರೂ ತೊಂದ್ರೆ ಇಲ್ಲ. ಹಾಗೆ ಹೋಗ್ತದೆ ಎಲ್ಲೋ ಇನ್ನು ರಾಜ್ಯ ಎಲ್ಲಿ ಕಲಿಸಿದ್ದಾರೆ ಮತ್ತೆ ಬೇರೆ ಟೈಮ್ ಅಲ್ಲಿ ಅವರಿಗೆ ಸಾಗೋದಿಲ್ಲ. ಹೌದು ಈಗ ರಾಜ್ಯ ಅಂದ್ರೆ ನೆಕ್ಸ್ಟ್ ದಸರಾ ರಜೆ ಬರ್ತದಲ್ಲ ಅಲ್ಲ ತಿಂಗಳು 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 ಬರ್ಬೇಕು ಇಲ್ಲ ಇಲ್ಲ ಒಂದು ಸಲ ಮಾತ್ರ ಐದು ವರ್ಷಕ್ಕೆ ಒಮ್ಮೆ ಆಗುವಂತದಲ್ವಾ ಜಾತಿಗೆ ನಿಂತ ಐದು ವರ್ಷಕ್ಕೆ ಐದು ವರ್ಷಕ್ಕೆ ಆಗುವಂತದ್ದು ಇದೀಗ ನೆಕ್ಸ್ಟ್ ಅವರು ಬರುವಾಗ ಆನಂತರ ಇದು ಬೇಕು ಅಂತ ಇಲ್ಲ ಆನಂತರ ಬೇಕಂತ ಇಲ್ಲ ಮತ್ತೆ ಅವರಿಗೆ ರಿಪೋರ್ಟ್ ಹೋಗ್ತದೆ ಇದು ತಾತ್ಕಾಲಿಕ ಈಗ ಅವರಿಗೆ ಒಂದು ದಾರಿ ತೋರಿಸಲಿಕ್ಕೆ ಮಾತ್ರ ಅವರು ಬಂದು ನೀವು ನಿಮ್ಮ ನೆಂಟರು ಬರುವಾಗ ಒಂದು ಲೊಕೇಶನ್ ಕಳಿಸ್ತೀರಲ್ಲ ಲೈವ್ ಲೊಕೇಶನ್ ಅಂತ ಹೇಳಿ ನೀವು ಇಲ್ಲಿಗೆ ಬನ್ನಿ ಅಂತ ಹೌದು ಹಾಗೇನೆ ಇದು ಅಷ್ಟೇ ಈ ಆರ್ ಆರ್ ನಂಬರ್ ಇಲ್ಲಿ ಉಂಟು ಈ ಮನೆ ಅಂತ ಬಿಟ್ಟು ಹೋಗ್ಬಾರ್ದು ಅಷ್ಟೇ ನಾವು ಎಲ್ಲ ಮನೆಯಾದನ್ನು ಕಲಿಸ್ತೇವೆ ನೀವು ಒಂದು ಮನೆಯಾದ ಮಾತ್ರ ನಿಮ್ಮ ನೆಂಟರಿಗೆ ಬರುವ ಅಥವಾ ಯಾರಿಗಾದ್ರೂ ದಾರಿ ಇಲ್ಲದ ಗೊತ್ತಿಲ್ಲದವರಿಗೆ ನೀವು ನಿಂತಲಿಂದ ಕಲಿಸ್ತೀರಲ್ವಾ ಅದೇ ರೀತಿ ಅದೇ ವಿಷಯ ಇದು ಅಷ್ಟೇ ಕರೆಂಟ್ ಇಲ್ಲದ ಮನೆಗೆ ಕರೆಂಟು ಇಲ್ಲದ ಮನೆಗೆ ಸಹ ನಮಗೆ ಗೊತ್ತಿದ್ರೆ ಆ ಮನೆಗೆ ಹೋಗಿ ನಾವು ಕರೆಂಟ್ ಇಲ್ಲ ಅಂತ ಹೇಳಿ ಹಾಕುವಾಗ ಇದು ಲೊಕೇಶನ್ ಕೋಡ್ ಬರ್ತದೆ ಆ ಕೋಡ್ ಅನ್ನು ಅಲ್ಲಿಗೆ ಹಾಕ್ಬೇಕು ಮುಂದೆ ಒಂದು ದಿನ ಇದರಿಂದ ಸಮಸ್ಯೆ ಇಲ್ಲ ಸರ್ ನಮಗೆ ಅದರ ಬಗ್ಗೆ ಮಾಹಿತಿ ಇಲ್ಲ ರಾಜ್ಯ ಸರ್ಕಾರದ್ದು ಏನ್ ಮಾಡ್ತಾರೆ ಗೊತ್ತಿಲ್ಲ ಇದು ರಾಜ್ಯ ಸರ್ಕಾರದ ಯೋಜನೆ ಕರ್ನಾಟಕ ರಾಜ್ಯ ಹೌದು ಸಮಸ್ಯೆ ಬಂದ್ರೆ ಯಾರ ಹತ್ರ ಕೇಳುದು ನಾವು ಯಾರ ಹತ್ರ ಕೇಳಿದ್ರು ಏನು ಪ್ರಯೋಜನ ಇಲ್ಲ ಈಗ ನಿಮ್ಮ ಮನೆಗೂ ಕೂಡ ಅದೇ ರೀತಿ ವ್ಯವಸ್ಥೆ ಎಲ್ಲರ ಮನೆಗೂ ಅಡಿಗೆ ಸಮಸ್ಯೆ ಬಂದ್ರೆ ನಿಮಗೂ ಕೂಡ ಸಮಸ್ಯೆ ಎಲ್ರಿಗೂ ಸಮಸ್ಯೆ ಇದರಿಂದ ಸಮಸ್ಯೆ ಬರ್ಲಿಕ್ಕಿಲ್ಲ ಅಂತ ಅದೇ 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 ಮುಂದಿನ ದಿನದಲ್ಲಿ ಹೇಗೆ ಅಂತ ಹೌದು ನಿಮ್ಮ ಹೆಸರು ಸರ್ ನಂದು ಧನಂಜಯ ಅಂತ ಹೇಳಿ ಅದೇ ಹೌದು ಥ್ಯಾಂಕ್ ಯು ಸರ್ ಯಾರಿಗೂ ಇದ್ರ ಬಗ್ಗೆ ಸರಿಯಾಗಿ ಮಾಹಿತಿ ಇರುವುದಿಲ್ಲ ಒಮ್ಮೆ ಕಡೆ ಆಗ್ತಾರೆ ಎಲ್ಲರೂ ಕೂಡ ಅದಕ್ಕೆ ನಾನು ನಿಮ್ಮ ಹತ್ರ ಕೇಳುದು ಕೇಳಲೇಬೇಕಲ್ವಾ ಇನ್ನೊಬ್ಬರ ಹತ್ರ ಎಂತ ನಮ್ಮ ಹೌದು ನಮಗೆ ಗೊತ್ತಿದ್ದ ಪ್ರಕಾರ ನಾವು ಹೇಳುದು ಮತ್ತೆ ಅದರಲ್ಲಿ ತಪ್ಪುಂಟಾ ಸರಿ ಇಲ್ಲ ಅಂತ ನಮಗೆ ಬಗ್ಗೆ ಮಾಹಿತಿ ಕೊಡ್ಲಿಲ್ಲ ಅದೇ ನಮಗೆ ಕೂಡ ಟೆನ್ಷನ್ ಆಗ್ತದೆ ಸಂಗತಿ ಅಂತ ಅದು ನಮಗೆ ಸಹ ಇದರ ಬಗ್ಗೆ ಏನು ಇದರನ್ನು ಕೊಡ್ಲಿಲ್ಲ ಅದೇ ಇಷ್ಟು ಮೆಸ್ಕಾಮಿಗೆ ಕೊಟ್ಟಿದ್ದಾರೆ ಇದರ ಇದನ್ನು ಎಲ್ಲ ಮೀಟರ್ ರೀಡರ್ ಗಳು ಹಾಕ್ಬೇಕು ಅಂತ ಹೇಳಿ ಕೊಟ್ಟಿದ್ದಾರೆ ಅದೇ ರಾಜ್ಯ ಸರ್ಕಾರದವರು ಹಾಗಾಗಿ ನಾವು ಮಾಡ್ತಾ ಇದ್ದೇವೆ ಎಲ್ಲ ಮೀಟರ್ ರೀಡರ್ ಗಳು ಹೌದು ಥ್ಯಾಂಕ್ ಯು ಸರ್ ಇದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದೀರಿ ಥ್ಯಾಂಕ್ ಯು ಥ್ಯಾಂಕ್ ಯು ನಮಸ್ತೆ ಈ ಒಂದು ಸ್ಟಿಕ್ಕರ್ನ ಬಗ್ಗೆ ಈ ಒಂದು ವಿಷಯದ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಅಂತ ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ ಹೆಚ್ಚಿನ ಜನರಿಗೆ ಶೇರ್ ಮಾಡಿ ಯಾಕೆಂದರೆ ಇದರ ಬಗ್ಗೆ ಯಾರಿಗೂ ಕೂಡ ಮಾಹಿತಿ ಇರಲಿಕ್ಕಿಲ್ಲ ನನ್ನ ಹಾಗೆಯೇ ನಿಮಗೆಲ್ಲರಿಗೂ ಒಂದು ಇದರ ಬಗ್ಗೆ ಒಂದು ಡೌಟ್ ಇರ್ಬೋದು ಡೌಟ್ ಒಂದು ಸ್ವಲ್ಪ ಮಟ್ಟಿಗೆ ಒಂದು ಕ್ಲಿಯರ್ ಆಗಿರಬಹುದು ಅಂತ ನಾನು ಅನ್ಕೊಂಡಿದ್ದೇನೆ ಸ್ನೇಹಿತರೆ ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ ಹಾಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ